ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಶ್ರೀಗುರು ಕ್ಷೇತ್ರವಾಸಾಯ ಸಚ್ಚಿದಾನಂದ ಸ್ವರೂಪಿಣೆ ದಿವ್ಯಜ್ಞಾನ ಸಂಪನ್ನಾಗ ಶ್ರೀ ಗುರು ದಿವಾಕರ ಸ್ವಾಮಿನಿ ನಮಃ. ಬೋಧಕ ಗುರು ಇದ್ದಾರೆ, ಕಾಮ್ಯ ಗುರು ಇದ್ದಾರೆ, ನಿಷ್ಕಾಮ್ಯ ಗುರು ಇದ್ದಾರೆ, ಹಂಸಗುರು, ಪರಮಹಂಸ ಗುರು, ಬಹಳ ವ್ಯಾಪ್ತಿ ಇದೆ ಗುರುಗಳಲ್ಲಿ. ಕಲ್ಲಲ್ಲಿ ಶಿಲೆ ನೆರೆಸಿದ ಗುರು ಸೊಲ್ಲಲೆ ದೈವ ಸರ್ವ.
ಗುರು ದೊಡ್ಡವನ, ದೇವರು ದೊಡ್ಡವನ?
ತಾಯಿ ತನ್ನ ಸ್ವಂತ ಮಗುವಿಗೆ ಮಾತ್ರ ಆಹಾರವನ್ನ ಪೋಷಣೆಯನ್ನ ಮಾಡ್ತಾಳೆ. ಗುರು ಹಾಗಲ್ಲ, ತನ್ನ ಹತ್ರ ಯಾರು ಬರ್ತಾರೋ ಅವರಿಗೆಲ್ಲ ಪೋಷಣೆ ಮಾಡ್ತಾನೆ. ವ್ಯಾಸರು ಯಾರು? ಆ ಗುರು ಪರಂಪರೆಗೆ ಗುರು ಯಾರು? ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರದಲ್ಲಿ ಶ್ರೀಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀಗುರು ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.